ನೋಡುತ್ತಾ ಕೇಳುಗರಿಗೆ, ಕೇಳುತ್ತಾ ನೋಡುಗರಿಗೆ ಕಲ್ಪತರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫೆಬ್ರವರಿ 9ರಂದು ಭಾನುವಾರ ನಮ್ಮ ಬಾಗಲಕೋಟೆಯಲ್ಲಿ ನಡೆಯಲಾದ ಸರಿಗಮಪ ನಮಗೆ ಗೋಲ್ಡನ್ ಟಿಕೆಟ್ ಸಿಕ್ಕಿತ್ತು. ಈ ಸ್ಟೇಡಿಯಂಗೆ ಎಂಟ್ರಿ ಆಗಲು ನಾಲ್ಕು ಬಾಗಿಲುಗಳನ್ನು ಮಾಡಲಾಗಿದೆ. ಅಂದ್ರೆ VIPಗಳಿಗೆ ಅಂತೇಳಿ ಸಪ್ರೇಟು, ನೆಕ್ಸ್ಟು ಡೈಮಂಡು, ಗೋಲ್ಡು, ಸಿಲ್ವರ್ ಅಂಥೇಳಿ. ನಮಗೆ ಗೋಲ್ಡ್ ಸಿಕ್ಕಿತ್ತು. ಡೈಮಂಡ್ ಸಿಕ್ಕಿದ್ದು ಸ್ವಲ್ಪ ಕೆಜಿ ಮುಂದ್ಗಡೆ, ನಾವು ಎರಡನೇ ಮೂರನೇ ಸ್ಥಾನದಲ್ಲಿ ನಮ್ಮದು. ಅಂದರೆ ಸಿಲ್ವರ್ ಒಳಗೆ ಆಲ್ ಎಲ್ಲ ಎಲ್ಲ ಥರದ ಜನರು ಸ್ವಲ್ಪ ದೂರ ಆಗುತ್ತೆ. ಚೆನ್ನಾಗಿತ್ತು. ನಾವು 12:30 ಆಗಿತ್ತು. 12:30 ತನಕನೂ ಕುಂತು ಎಲ್ಲ ಚೆನ್ನಾಗಿ ಕೇಳಿದೆವು. ಲಾಸ್ಟ್ ಬಾಳು ಬೆಳಗಲಿ ಅವರ ಸಾಂಗ್ ಕೇಳಿದೆವು. ಅವ್ರ ಹೆಂಡತಿ ಸೀಮಂತ ಕಾರ್ಯಕ್ರಮ ಎಲ್ಲ ನೋಡಿ ಅದು ಮುಗಿಸಿ ಬರೋಷ್ಟ್ರೊಳಗೆ 12:30 ಆಗಿತ್ತು. ಚೆನ್ನಾಗಿತ್ತು, ಖುಷಿ ಆಯಿತು. ಒಟ್ಟಾರೆಯಾಗಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಬೇಕಂದ್ರೆ 7:30, 7:40 ಆಗಿತ್ತು. ಜನ ಅಂತೂ ಎತ್ತ ನೋಡಿದರತ್ತು ಜನರೇ ಜನ, ತುಂಬ ಜನ, ಜನಸಾಗರನೇ ಈ ಕಡೆ ಬಂದುಬಿಟ್ಟಿದೆ ಏನಪ್ಪ ಅನ್ನುವಂಗೆ ಒಳ್ಳೆಯ ಎಂಜಾಯ್. ನಾವು ಫಸ್ಟ್ಗೆ ಲೈನ್ ಹಚ್ಚಿದಾಗ ನಮ್ಮ ಆರ್ಯನಂತೂ ತುಂಬ ಕಿರಿಕಿರಿ ಮಾಡ್ತಾ ಇದ್ದ. ನಾವು ಹೋಗ್ತೀವೋ ಅಥವಾ ವಾಪಸ್ ಹೋಗ್ತೀವೋ ಅನ್ನುವಂಗಾಗಿತ್ತು. ಬಟ್ ಏನೋ ಟ್ರೈ ಮಾಡಿ ಹೋದೆವು. ಒಳ್ಳೆಯ ಎಂಜಾಯ್ಮೆಂಟ್ ಮೂಮೆಂಟು, ಮರೆಯೋಕ್ಕಾಗಲ್ಲ.
ಎಲ್ಲರೂ ಅಲ್ಲಿ ಅಲ್ಲಿ ಅಲ್ಲಿ. ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಏ, ಒಂದ್ ನಿಮಿಷ. ಎಲ್ಲ ಎಲ್ಲ ಡಾನ್ಸರ್ಸ್ ಮುಂದೆ ಬನ್ನಿ. ಏ, ಉತ್ತರ ಕರ್ನಾಟಕ ಮಂದಿ ಡಾನ್ಸ್ ಮಾಡಿಲ್ಲ ಅಂದ್ರೆ ನಾ ಮಾಡಂಗಿಲ್ರಿ, ನಾನು ಹೊಂಟೇರಿ. ಏ, ನಾ ಡಾನ್ಸ್ ಮಾಡ್ತೀರೇನ್ರಿ? ಎಷ್ಟು ಮಂದಿ ಹೆಣ್ಮಕ್ಳು ಅದಾರ ಎದ್ ನಿಂತ್ಕೊಳ್ಳಿ ನೋಡೋಣ. ಎಷ್ಟು ಮಂದಿ ಹೆಣ್ಮಕ್? ಆಂಟಿ, ನೀವ್ ಹೆಣ್ಮಗ ಅದಾರ ಅಲ್ಲಿ ಎದ್ದೇಳಿ ಆಂಟಿ, ಸೀರೆ ಉಟ್ಟಿರಿ. ಕಮಾನ್ ಎಲ್ಲ ಲೇಡೀಸ್ ಎದ್ದೇಳಿ. ಓ, ಇವ್ರು ಗ್ಲಾಸ್ ಹಾಕೊಂಡಾರ, ನಾನ್ ಯಾಕೆ ಎದ್ದೇಳ್ಬೇಕು ಅನ್ನೋ ತರ. ಆ ಎಲ್ಲ ಕನ್ನಡತಿಯರು ಎಲ್ಲರೂ ಎದ್ದೇಳಿ ನೋಡೋಣ. ಅದು ಎಷ್ಟು ಜನ ನನ್ನ ಡಾರ್ಲಿಂಗ್ ಗಂಡ್ ಮಕ್ಳದಾರ ಇಲ್ಲೇ? ರೆಡಿನಾ? ಸ್ಟೆಪ್ ಹಾಕಕ್ ರೆಡಿನಾ? ಎಲ್ಲರಿಗೂ ಶೇಕ್ it Pushpavati step ಬರುತ್ತಾ? ಏ ಕನ್ನಡಕ ಭಾವ, ಏ ಏ, ತಮ್ಮ ನೀ ಎದ್ದೇಳ್ ತಮ್ಮ, ನೀ ಚಲೋ ಅದೀನಿ, ವೈಟ್ ಶರ್ಟ್ ಹೌದು. ಆ ಸೂಪರ್. ಆಮೇಲೆ ಅಲ್ಲಿ ನೋಡಿ ಅಜ್ಜಿ, ಅಜ್ಜಿ ಕಮಾನ್ ಸೂಪರ್ ಆಂಟಿ. ಏ ಲೋಲೆ ಹಾಕ್ರೋ, ಏ ಸಾಕ್ ಹಾಕ್ರೋ, ಏ ಫಸ್ಟ್ ಇಂದ ರೆಡಿ. ಆ ಆ ಆ ಆ ಅದು ಅದು ಇನ್ನೊಂದ್ಸಲ.
ಎಲ್ರು ಕೈ ಕೈ ಮೇಲೆ ಎತ್ತಿ, ಕೈ ಮೇಲೆ ಎತ್ತಿ. ರೋಪ್ ರೋಪ್ ಕೊಡು, ರೋಪ್ ಕೊಡು ಇಲ್ಲಿ. ರೋಪ್ ಪಂಚ್ ಮಾಡಿ ಎಲ್ರು. ಕೈ ಕೈ ಮೇಲೆ. ಎಲ್ರು ಎಲ್ರು ಕೈ ಕೈ ಎಲ್ಲ ಎಲ್ಲ.
ಏನ್ ಮಾಡ್ಲೇಬೇಕು ಕಡಿತೈತಿ ಹೃದಯ, ನಾನ್ ನಂಬರ್ 1 ಚಿತ್ರಗಿತ್ತಿ. ಶಿವ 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 ಶಿವ, ಶುರುವಾತಪ್ಪ ಬಿಸಿ ಅನುಭವ. ಕೇಳ ಹೇಳ್ತಾನಿ ಸಿಗದಿದ್ರ ನೀ ನಂಗ, ನನ್ನೀ ಜನ್ಮಕ್ಕ ಬರಲಾರ್ದ ಮೀನಿಂಗ. ಬಾಲು ಬರದಾನ ಹಂಗ ಮಾಡ್ಲ ಬ್ಯಾಟಿಂಗ.
ತಡ್ಕಬೇಕು, ಆಮ್ಯಾಲ್ ಕೆಡಕಬೇಕು.
ಮೊದಲು ಕೆಲಸ ಬೇಕು, ಆಮ್ಯಾಲ ಮನಸಾಗಬೇಕು. Thank you, thank you. ಬಾಳೈತಿ ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತಾನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಮೆತ್ತಗ ಮಾಡತಿ ಸಂಸಾರ.